ಫುಲ್ ಝೂಮ್ ಆಗ್ತಾ ಕೂತ್ಕೋಬೇಡಿ, ನಾನೇ ಬರ್ತೀನಿ. ಏಕೈಕ ಯೂಟ್ಯೂಬರ್ ಅಂದರೆ ಸಮೀರ್ ಅಂತ. ಆದರೆ ಅದೇ ಕೆಲಸವನ್ನು ನಾನು ಮಾಡಿದರೆ ನನಗೂ ಇನ್ನುಳಿದ ಯೂಟ್ಯೂಬರ್ಸ್ಗೂ ಯಾವುದೇ ವ್ಯತ್ಯಾಸ ಇರಲ್ಲ ಸ್ನೇಹಿತರೆ. ಹಿಂದೆ ಸೌಜನ್ಯದ ಒಂದು ಕೇಸ್ ಆದಾಗ ಸಹ ಒಂದು ಬಾರಿ ನಾನು ವಾಯ್ಸ್ ರೈಸ್ ಮಾಡಿದ್ದೆ. ಹಾಗೆ ಒಂದು ಕೋರ್ಟ್ ಮೇಲ್ ಸಹ ಬಂದಿತ್ತು stating that you should delete this video ಅಂತಂದ್ಬಿಟ್ಟು. Here is what's in the board ಸ್ನೇಹಿತರೆ, you can see it clearly. ಅದನ್ನು ಮೀರಿಸಿ ಒಂದು ಅದ್ಭುತ ಚಿತ್ರಲೋಕವನ್ನೇ ಸೃಷ್ಟಿಸಿ, ಮೊದಲು ನಾವೆಲ್ಲರೂ ಮಾನವರು, ಅದಾದ ಮೇಲೆ ಈ ಹಿಂದುತ್ವ, ಈ ಕ್ರೈಸ್ತ, ಈ ಒಂದು ಮುಸಲ್ಮಾನ, ನೀವು ಮನುಷ್ಯತ್ವವನ್ನು ಕಳೆದು ಅದ್ಯಾವುದೋ ಪಟೇಲರ ಕುಟುಂಬ, ಅದ್ಯಾವುದೋ ದೊಡ್ಡ ದಾಂಡಿಗರ ಕುಟುಂಬ, ಜೀವನಾಡಿಗಳು ಕುದಿಯುತ್ತಂತಾರಲ್ಲ, ಆ ಕುದಿತ ಅಂತೂ ನನಗೆ ಬಂದೇ ಬರುತ್ತೆ. ಅದನ್ನು ಸುಳ್ಳು ಅಂತ ಪ್ರೂವ್ ಮಾಡೋದಾದ್ರೆ ಈಗಲೇ ನಾನೆಲ್ಲ ಸೆಲೆಬ್ರಿಟೀಸ್ಗಳಿಗೆ ಹೇಳ್ತೀನಿ, ಇದರ ಬಗ್ಗೆ ನೀವು ವಾಯ್ಸ್ ಮಾಡಿ. ಈಗ ಹೆಣ್ಮಕ್ಳ ಮೇಲೆ ಆಗ್ತಾ ಇರುವಂಥ ಶೋಷಣೆಗಳ ಬಗ್ಗೆ ಮಾತಾಡಿ. ಬರೀ ಸೆಲೆಬ್ರಿಟೀಸ್ಗಳು ಅವ್ರವ್ರಿಗೆ ಮೀಟು ಆಯಿತು ಗೀಟು ಆಯಿತು ಮಾತಾಡೋದಲ್ಲ. ಸಮೀರಿನ ಜೊತೆಗೆ ಇನ್ನು ಇನ್ನು ಹಲವಾರು ಯೂಟ್ಯೂಬರ್ಸ್ ಇದ್ದಾರೆ, ಅವರ ವಾಯ್ಸ್ ಜೋಡಬೇಕು. ನನಗೆ ನನಗಿಷ್ಟು ಜನ ಗೊತ್ತಿರೋ ಸ್ನೇಹಿತರೆ ಅವ್ರ ಯೂಟ್ಯೂಬರ್ಸು. ಸಮೀರ್, ನಿನ್ನನ್ನು ಮುಟ್ಟೋಕ್ಕೂ ಮುಂಚೆ ನಿನ್ನ ಅಣ್ಣ ತಮ್ಮಂದಿರುವಂಥ ಹಿಂದೂಗಳು, ಹಿಂದೂ ಯೂಟ್ಯೂಬರ್ಸ್ಗಳು ನಿನ್ನ ಸುತ್ತ ಇರ್ತಾರೆ ಅನ್ನುವಂಥ ಧೈರ್ಯವನ್ನು ನಾನು ನಿಂಗೆ ಕೊಡ್ತಾ, ಜೈಲ್ ಫಾರ್ ಸೋ ಕಾಲ್ಡ್ ದೊಡ್ಡಗೌಡ್ರು ಅಂತ ಯಾರು ಹೇಳ್ತಾ ಇದ್ದಾರೆ, ಅಲ್ಲಿದ್ದೇ ಧರ್ಮಾಧಿಕಾರಿಯಾಗಿ ಅಲ್ಲಿ ರಕ್ತಕಾರಿ ಸಾಹಿತ್ಯ ಗುರು ನೀನು, ರಕ್ತಕಾರಿ ಸಾಹಿತ್ಯ. ಹಾಯ್ ಹೆಲೋ ಎಲ್ರಿಗೂ ನಮಸ್ಕಾರ. ಮುಂದೆ ಏನಿದೆ ಫುಲ್ ಝೂಮ್ ಆಗ್ತಾ ಕೂತ್ಕೋಬೇಡಿ, ನಾನೇ ಬರ್ತೀನಿ, ಎಕ್ಸ್ಪ್ಲೈನ್ ಮಾಡ್ತೀನಿ. ನಮಸ್ಕಾರ ಸ್ನೇಹಿತರೆ, ಸ್ವಾಗತ ಸುಸ್ವಾಗತ. ಈ ಹಿಂದೆ ಒಂದು ಬ್ಯಾನರ್ ಹಾಕಿದ್ದೆ, ಏನಿದೆ ಅನ್ನುವಂಥ ಎಕ್ಸೈಟ್ಮೆಂಟ್ ಪ್ರತಿಯೊಬ್ಬರಿಗೂ ಇರುತ್ತೆ. ಒಬ್ಬ ವ್ಯಕ್ತಿ ಒಂದು ವಿಡಿಯೋನ ಇಪ್ಪತ್ತೊಂಬತ್ತು ನಿಮಿಷ ತುಂಬ ಕಟ್ ಕ್ಲಿಯರ್ ಆಗಿ ಎಕ್ಸ್ಪ್ಲೈನ್ ಮಾಡಿಬಿಟ್ಟು ಅದಕ್ಕೆ ಕೇವಲ ಇಪ್ಪತ್ನಾಲ್ಕು ಗಂಟೆಗಳಲ್ಲಿ ಮಿಲಿಯನ್ ಗಟ್ಟಲೆ ವ್ಯೂಸನ್ನು ಹೊಡ್ಕೊಂಡು ಜೊತೆಗೆ ಒಂದೂವರೆಯಿಂದ ಎರಡು ಲಕ್ಷ ಸಬ್ಸ್ಕ್ರೈಬರ್ಸ್ಗಳನ್ನ ಪಡೆದಂಥ ಏಕೈಕ ಯೂಟ್ಯೂಬರ್ ಅಂದರೆ ಸಮೀರ್ ಅಂತ ಭಾಳ ಹೆಮ್ಮೆಯಿಂದ ಹೇಳ್ಬೋದು. ಸ್ನೇಹಿತರೆ, ಒಬ್ಬ ಯೂಟ್ಯೂಬರ್ ಪರವಾಗಿ ಇನ್ನೊಬ್ಬ ಯೂಟ್ಯೂಬರ್ ನಿಲ್ಲದೆ ಮತ್ತಾರ್ರೀ ನಿಲ್ತಾರೆ? ಹಿಂದೊಮ್ಮೆ ನನ್ನ ಕಾಂಟ್ರವರ್ಸಿ ಆದಾಗ ನನಗೆ ಯಾರೋ ಒಬ್ಬರು ಅವರ ಒಂದು ಬೇಳೆ ಬೇಯಿಸ್ಕೊಳ್ಳೋದಕ್ಕೋಸ್ಕರ ನಮ್ಮನ್ನು ಕೆಳಗೆ ಮಾಡಿದಾಗ ಯಾವ ಯೂಟ್ಯೂಬರು ನಿಂತಿರಲಿಲ್ಲ. ಆದರೆ ಅದೇ ಕೆಲಸವನ್ನು ನಾನು ಮಾಡಿದರೆ ನನಗೂ ಇನ್ನುಳಿದ ಯೂಟ್ಯೂಬರ್ಸ್ಗೂ ಯಾವುದೇ ವ್ಯತ್ಯಾಸ ಇರಲ್ಲ ಸ್ನೇಹಿತರೆ. ಅದೇ ಕಾರಣಕ್ಕಾಗಿ ನಾನು ವಾಯ್ಸ್ ವಿತ್ Sushan ಯೂಟ್ಯೂಬ್ ಚಾನಲಲ್ಲಿ ಸಮಾಜದಲ್ಲಿ ಆಗುವಂಥ ಅನ್ಯಾಯವನ್ನು ಎತ್ತಿ ಹಿಡಿಬೇಕನ್ನೋ ಒಂದು ಕಾರಣದಿಂದನೇ ಈ ಚಾನಲನ್ನು ಓಪನ್ ಮಾಡಿದ್ದೆ. ಜೊತೆಗೆ ಹಿಂದೆ ಸೌಜನ್ಯದ ಒಂದು ಕೇಸ್ ಆದಾಗ ಸಹ ಒಂದು ಬಾರಿ ನಾನು ವಾಯ್ಸ್ ರೈಸ್ ಮಾಡಿದ್ದೆ. ಆಗ ನನಗೂ ಸಹ ನನ್ನ ಒಫಿಷಿಯಲ್ ಇಮೇಲ್ಗೆ ಒಂದು ಕೋರ್ಟ್ ಮೇಲ್ ಸಹ ಬಂದಿತ್ತು stating that you should delete this video ಅಂತಂದ್ಬಿಟ್ಟು. ಅದಾದಮೇಲೆ ವಿಡಿಯೋ ಸಹ ಡಿಲೀಟ್ ಆಯಿತು, ಡಿಲೀಟ್ ಮಾಡಿದೆ. ಅದಾದಮೇಲೆ ಈ ವಿಚಾರದ ಬಗ್ಗೆ ಕೋರ್ಟ್ ಕೇಸಲ್ಲಿದೆ ಅಂತ ನಾನು ಸಹ ಮಾತಾಡ್ಲಿಕ್ಕೆ ಹೋಗಿಲ್ಲ. But after watching Sameer's video, I think what I did for Sushant Singh Rajput Around six to seven years back ನಾನೇನು ಹೋರಾಟ ಮಾಡಿದೆ ಅದನ್ನು ಮತ್ತೆ ಈಗ ಶುರು ಮಾಡಲೇಬೇಕು ಅನ್ನುವಂಥ ಕಾರಣ ಸೋಚ್ತು. ಅದೇ ಕಾರಣದಿಂದ here is what's in the board ಸ್ನೇಹಿತರೆ. You can see it clearly, it says hashtag justice for Soujanya. ಜೊತೆಗೆ ಕೆಳಗೆ ಇನ್ನೊಂದು ಬರೆದಿದೆ, relief to Sameer and jail to so called ದೊಡ್ಡಗೌಡ್ರು, ಪಟೇಲ್ರು or anything you want to imagine within your minds. ಸ್ನೇಹಿತರೆ, I think ಈ ಕೇಸನ್ನು ಈ ಹಿಂದೆ ಧ್ರುವ್ ರಾಠಿ ಅನ್ನುವಂಥ ಒಬ್ಬ ಯೂಟ್ಯೂಬರ್, ಹೈಯೆಸ್ಟ್ ವ್ಯೂಸ್ ಇಟ್ಕೊಂಡಂಥ ಯೂಟ್ಯೂಬರ್, ತುಂಬ ಚೆನ್ನಾಗಿ ಎಕ್ಸ್ಪ್ಲನೇಷನ್ ಮಾಡ್ತಾ ಇದ್ದಾನೆ ಅಂತ ಹೇಳ್ಬೋದು. ಆದರೆ ಅದನ್ನು ಮೀರಿಸಿ ಒಂದು ಅದ್ಭುತ ಚಿತ್ರಲೋಕವನ್ನೇ ಸೃಷ್ಟಿಸಿ ಎಕ್ಸ್ಪ್ಲೈನ್ ಮಾಡಿದ್ದು ಸಮೀರ್ ಅನ್ನೋದು ನಮ್ಮೆಲ್ಲರ ಹೆಮ್ಮೆ ಸ್ನೇಹಿತರೆ. I think ನಾವೆಲ್ಲರೂ ಒಂದು ವಿಚಾರವನ್ನು ತಿಳ್ಕೋಬೇಕು. ಇವತ್ತು ಎಷ್ಟೋ ಯೂಟ್ಯೂಬರ್ಸ್ ಅವನನ್ನು ಅಪೋಸ್ ಮಾಡಿ ಮಾತಾಡ್ತಿದ್ದಾರೆ, ನೀನು ಹಿಂದುತ್ವದ ವಿರೋಧಿ ಅನ್ನೋ ರೀತಿ ಬಿಂಬಿಸ್ತಾ ಇದ್ದಾರೆ. ಬಟ್ ಸಮೀರ್, ಒಂದು ವಿಚಾರವನ್ನು ಹೇಳ್ತೀನಿ, you are like my brother from another mother. ಕಾರಣ ಇನ್ನೇನು ಇಲ್ಲ, ಮೊದಲು ನಾವೆಲ್ಲರೂ ಮಾನವರು, ಅದಾದ ಮೇಲೆ ಈ ಹಿಂದುತ್ವ, ಈ ಕ್ರೈಸ್ತ, ಈ ಒಂದು ಮುಸಲ್ಮಾನ ಅನ್ನುವಂಥದ್ದು ಹುಟ್ಟಿರುವಂಥದ್ದು. ಮೇ ಬಿ ಹಿಂದೂಗಳಿಗೆ ಕೋಟ್ಯಾಂತರ ದೇವರು, ಕ್ರೈಸ್ತರಿಗೆ ಜೀಸಸ್ ಒಬ್ಬನೇ, ಮುಸಲ್ಮಾನರಿಗೆ ಅಲ್ಲಾ ಒಬ್ಬನೇ. ಆದರೆ ಇವೆಲ್ಲವನ್ನ ಸೃಷ್ಟಿಕರ್ತ ಮನುಷ್ಯನೇ. ನೀವು ಮನುಷ್ಯತ್ವವನ್ನು ಕಳೆದು ಅದ್ಯಾವುದೋ ಪಟೇಲರ ಕುಟುಂಬ, ಅದ್ಯಾವುದೋ ದೊಡ್ಡ ದಾಂಡಿಗರ ಕುಟುಂಬ ಒಂದು ಹೆಣ್ಣು ಮಗಳನ್ನ ಅಷ್ಟು ಭೀಕರವಾಗಿ, ಅದು ಸಹ ಆ ಹೆಣ್ಮಗಳ ಮರ್ಮಾಂಗಕ್ಕೆ ಆರು ಇಂಚು ಮಣ್ಣನ್ನೆಲ್ಲ ಹಾಕಿ ರೇಪ್ ಮಾಡಿದ್ದಾರೆ ಅಂತಂದ್ರೆ ಮನುಷ್ಯನ ಜೀವನಾಡಿಗಳು ಕುದಿಯುತ್ತಂತಾರಲ್ಲ, ಆ ಕುದಿತ ಅಂತೂ ನನಗೆ ಬಂದೇ ಬರುತ್ತೆ ಸ್ನೇಹಿತರೆ. ಎಷ್ಟೊಂದು ಜನ ಆಲ್ರೆಡಿ ಹೇಳಿದ್ದಾರೆ, ಯಾಕ್ಯಾಕೆ ಈ ಸೆಲೆಬ್ರಿಟಿಗಳು, ಸೋ ಕಾಲ್ಡ್ ಸೆಲೆಬ್ರಿಟಿಗಳು ಯಾಕೆ ಇದ್ರ ಬಗ್ಗೆ ವಾಯ್ಸ್ ರೈಸ್ ಮಾಡ್ತಿಲ್ಲ, ಅವ್ರಿಗೆಲ್ಲ ಇರ್ಬೋದು. ಅದನ್ನ ಸುಳ್ಳು ಅಂತ ಪ್ರೂವ್ ಮಾಡೋದಾದ್ರೆ ಈಗಲೇ ನಾನೆಲ್ಲ ಸೆಲೆಬ್ರಿಟೀಸ್ಗಳಿಗೆ ಹೇಳ್ತೀನಿ, ಇದರ ಬಗ್ಗೆ ನೀವು ವಾಯ್ಸ್ ಮಾಡಿ. This is the time you voice against justice, voice for justice. Because ಹೆಣ್ಮಕ್ಳು ಹಾಗೆ ಗುರು ಹೀಗೆ ಗುರು ಅಂತೆಲ್ಲ ಇಂಡಸ್ಟ್ರಿಯಲ್ಲಿ ಮಾತಾಡ್ತಿರಲ್ಲ, ಈಗ ಮಾತಾಡ್ರಿ ಹೆಣ್ಮಕ್ಳು, ಈಗ ಜೆಂಡರ್ ಈಕ್ವಾಲಿಟಿ ಬಗ್ಗೆ ಮಾತಾಡಿ, ಈಗ ಹೆಣ್ಮಕ್ಳ ಮೇಲೆ ಆಗ್ತಾ ಇರುವಂಥ ಶೋಷಣೆಗಳ ಬಗ್ಗೆ ಮಾತಾಡಿ. ಬರೀ ಸೆಲೆಬ್ರಿಟೀಸ್ಗಳು ಅವ್ರವ್ರಿಗೆ ಮೀಟು ಆಯಿತು ಗೀಟು ಆಯಿತು ಮಾತಾಡೋದಲ್ಲ, ಇಂಥ ವಿಚಾರಗಳ ಬಗ್ಗೆ ಮಾತಾಡಿದ್ರೆ ಆವಾಗ ನಾನು ನಿಮ್ಗೆ ಬಂದು ಸಲಾಮ್ ಹೊಡಿತೀನಿ. ಸ್ನೇಹಿತರೆ, ನಾನು ಈ ವಿಡಿಯೋ ಮೂಲಕ ಕೋರ್ಕೊಳ್ಳುವಂಥದ್ದೊಂದೇ, ಸಮೀರ್ ಮಾತಾಡಿದಂಥ ವಿಚಾರದಲ್ಲಿ I think ಒಂದು ಪರ್ಸೆಂಟ್ ಸಹ ತಪ್ಪಿಲ್ಲ. ಬಹಳ ಅದ್ಭುತವಾಗಿ ಕೇಸ್ಗಳನ್ನ ಸ್ಟಡಿ ಮಾಡಿ ಹಿಂದೆ ಏನೇನು ಅವನಿಗೆ ಇಂಪ್ಯಾಕ್ಟ್ ಆಗಿದೆ ಅನ್ನೋ ಕಾರಣವನ್ನು ಎಲ್ಲವನ್ನ ಇಟ್ಕೊಂಡು ಭಾಳ ಅದ್ಭುತವಾಗಿ ನಮ್ಮ ಮುಂದೆ ವಿಚಾರವನ್ನು ತಂದಿಡುವಂಥ ಪ್ರಯತ್ನ ಪಟ್ಟಿದ್ದಾನೆ. I think ಇಂತಹ ವ್ಯಕ್ತಿಗೆ ನಮ್ಮೆಲ್ಲರ ಒಂದು ಸಪೋರ್ಟ್ ಇರಬೇಕು. ಜೊತೆಗೆ ಎಲ್ಲಕ್ಕಿಂತ ಹೆಚ್ಚಾಗಿ ಈ ಒಂದು ಕೇಸಿಗೆ ನ್ಯಾಯ ಸಿಗಬೇಕು. ಇದು ಕೇವಲ ಸಮೀರ್ ವಾಯ್ಸ್ ಅಷ್ಟೇ ಆಗಬಾರ್ದು. ಸಮೀರಿನ ಜೊತೆಗೆ ಇನ್ನು ಇನ್ನು ಹಲವಾರು ಯೂಟ್ಯೂಬರ್ಸ್ ಇದ್ದಾರೆ, ಅವರ ವಾಯ್ಸ್ ಜೋಡಬೇಕು. ಏನೋ ಒಂದು ಸ್ಟಾರ್ಟಿಂಗಲ್ಲಿ ಅವನು ಮಾಡಿದಂಥ ಸ್ಟೇಟ್ಮೆಂಟ್, ಇದು ಹಿಂದೂ ದೇವಸ್ಥಾನ, ಇದನ್ನು ನಮ್ಮ ಸರ್ಕಾರದ ಇದಕ್ಕೆ ಕೊಡಿ ಅಂದಾಗ ಅವರೇನೋ ಜೈನ್ದು ಅಂತ ಹೇಳ್ಬಿಟ್ರಂತೆ ಅನ್ನುವಂಥ ಸ್ಟೇಟ್ಮೆಂಟನ್ನು ಹಿಡ್ಕೊಂಡು ನನಗೆ ನನಗಿಷ್ಟು ಜನ ಗೊತ್ತಿರೋ ಸ್ನೇಹಿತರೆ, ಅವ್ರು ಯೂಟ್ಯೂಬರ್ಸು ಜೊತೆಗೆ ಚಾನಲ್ಲು ಮಾಡ್ಕೊಂಡು ಕೆಲಸ ಮಾಡ್ತಾಯಿದ್ದಾರೆ, ಅಂಥವ್ರು ಇದ್ರ ಬಗ್ಗೆ ಹಾಗೆ ಮಾತಾಡಿರೋದು ನನಗೂ ಬೇಸರ ತಂದಿದೆ. ದಯವಿಟ್ಟು ಸಮೀರ್ ಒಬ್ಬ ಹಿಂದುತ್ವ ವಿರೋಧಿ ಅಂತೂ ಅಲ್ವೇ ಅಲ್ಲ. ಯಾಕಂದರೆ ಆ ವ್ಯಕ್ತಿಯ ವಿಚಾರವಂತಿಕೆ ನೋಡಿದ್ರೆ ಭಾಳ ಕ್ಲೀನಾಗಿ ಅರ್ಥ ಆಗುತ್ತೆ. ಇಂಥ ವಿಚಾರ ಜನರಿಗೆ ಸರಿಯಾಗಿ ತಲುಪಿದೆ. ಸಮೀರ್, ನಿನ್ನನ್ನು ಮುಟ್ಟುಕ್ಕೂ ಮುಂಚೆ ನಿನ್ನ ಅಣ್ಣ ತಮ್ಮಂದಿರುವಂಥ ಹಿಂದೂಗಳು, ಹಿಂದೂ ಯೂಟ್ಯೂಬರ್ಸ್ಗಳು ನಿನ್ನ ಸುತ್ತ ಇರ್ತಾರೆ ಅನ್ನುವಂಥ ಧೈರ್ಯವನ್ನು ನಾನು ನಿಂಗೆ ಕೊಡ್ತಾ ಈ ಒಂದು ವಿಡಿಯೋನ ಮುಗಿಸ್ತಾ ಇದ್ದೀನಿ. ವಿಡಿಯೋ ನೋಡೋದಕ್ಕೆ ಧನ್ಯವಾದ. Finally, we need justice for Soujanya and the jail for so called ದೊಡ್ಡಗೌಡ್ರು ಅಂತ ಯಾರು ಹೇಳ್ತಾ ಇದ್ದಾರೆ. ಬಟ್ ಕೊನೆಯದಾಗ ಒಂದು ವಿಚಾರ ಹೇಳ್ತೀನಿ, ಇವನು ಯಾವನೇ ಯಾವ ರಪ್ಪಂಗೆ ಹುಟ್ಟಿರೋದೇ ಮಗ ಆಗಲಿ, ಅವನು ಎಲ್ಲಿದ್ದೇ ಧರ್ಮಾಧಿಕಾರಿ ಆಗಿರಲಿ, ರಕ್ತಕಾರಿ ಸಾಹಿತ್ಯ ಗುರು ನೀನು, ರಕ್ತಕಾರಿ ಸಾಹಿತ್ಯ. ಇದು ನಾನು ಹೇಳಿ ಇಟ್ಟಿದ್ದೀನಿ, ನೀನು ರಕ್ತಕಾರಿ ಸಾಹಿತ್ಯ.